Hi friends, welcome back to my channel Nandini kitchen. Friends, ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ನಾನು ದೋಸೆನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಗರಿ ಗರಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಸರಿಯಾದ ಅಳತೆಯಲ್ಲಿ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ನಾನು ಎರಡು ಗ್ಲಾಸ್ ರೇಷನ್ ಅಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ನೀವು ರೇಷನ್ ಅಕ್ಕಿ ಇದ್ದರೆ ರೇಷನ್ ಅಕ್ಕಿ ಹಾಕೋಬೋದು, ಅಥವಾ ನಾವು ಊಟ ಮಾಡ್ತೀವಲ್ಲ ಆ ಅಕ್ಕಿ ಆದರೂ ನೀವು ಯೂಸ್ ಮಾಡ್ಕೋಬೋದು. ಎರಡು ಗ್ಲಾಸ್ ಅಕ್ಕಿಗೆ ನಾನು ಅರ್ಧ ಗ್ಲಾಸ್ ಉದ್ದಿನಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ ಮತ್ತು ಒಂದು ಟೇಬಲ್ ಸ್ಪೂನ್ ಮೆಂತ್ಯಕಾಳುಗಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆಯನ್ನು ಸಹ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ ಇದು ದೋಸೆ, ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನು ಒಂದು ಸಾರಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ಮೇಲೆ ಇದನ್ನು ಮೂರರಿಂದ ನಾಲ್ಕು ಬಾರಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದ ನಂತರ ನಾವು ಇದನ್ನು ಅಕ್ಕಿ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ನಾವು ಒಂದು ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ನಾವು ಇದನ್ನು ಚೆನ್ನಾಗಿ ನೆನೆ ಹಾಕಬೇಕು. ಫ್ರೆಂಡ್ಸ್, ನೆನೆ ಹಾಕ್ಕೊಂಡ್ಮೇಲೆ ನಾನು ಇದನ್ನು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅವಲಕ್ಕಿ ತೊಗೋಬೇಕು. ಒಂದು ಹಿಡಿ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ಗಟ್ಟಿ ಅವಲಕ್ಕಿ ಆದರೆ ನೀವು ಅಕ್ಕಿ ಎಲ್ಲ ನೆನೆ ಹಾಕ್ಕೊಂಡಿದ್ದೀರಲ್ಲ ಅದ್ರ ಜೊತೆಗೆ ನೀವು ನೆನೆ ಹಾಕ್ಕೋಬೋದು, ಅಥವಾ ಮೀಡಿಯಮ್ ಅವಲಕ್ಕಿ ತೊಗೊಂಡ್ರೆ ನೀವು ರಾತ್ರಿ ರುಬ್ಕೊತೀರಲ್ಲ ಆವಾಗ ಮುಂಚಿತವಾಗಿ ನೀವು ನೆನೆ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ನೆನೆಯುತ್ತೆ. ನಾನು ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ. ನಾವು ರುಬ್ಬಕ್ಕೆ ರುಬ್ಬಕ್ಕಿಂತ ಮುಂಚೆ ನಾವು ಇದನ್ನು ನೆನೆ ಚೆನ್ನಾಗಿ ತೊಳ್ಕೊಂಡಾದ ಮೇಲೆ ಇದನ್ನು ನೀರು ಹಾಕಿ ನೆನೆ ಹಾಕಬೇಕು. ಅಷ್ಟರಲ್ಲಿ ನೆನೆಯುತ್ತೆ ನಾವು ರುಬ್ಬೋಷ್ಟರಲ್ಲಿ. ಮೊದಲಿಗೆ ನಾನು ಒಂದು ಒಬ್ಬಿ ಅಕ್ಕಿಯ ನೆನೆಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಭಾಗದಷ್ಟು. ಹಾಕ್ಕೊಂಡಾದ ಮೇಲೆ ನೀರನ್ನು ಹಾಕ್ಕೋಬೇಕು. ಜಾಸ್ತಿ ನೀರನ್ನು ಹಾಕ್ಕೋಬಾರ್ದು, ನೋಡ್ಕೊಂಡು ನೀರನ್ನು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ತೋರಿಸ್ತಾ ಇದ್ದೀನಲ್ಲ ನೋಡಿರಿ ಫ್ರೆಂಡ್ಸ್, ಇಷ್ಟು ನೈಸಾಗಿರಬೇಕು, ತರಿ ತರಿಯಾಗಿರಬಾರ್ದು. ಇದನ್ನು ಒಂದು ಬೋಗುಣಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಆದಷ್ಟು ದೊಡ್ಡ ಬೋಗುಣಿಯನ್ನೇ ನೀವು ತೊಗೋಬೇಕಾಗುತ್ತೆ. ಇದು ಉಬ್ಬುತ್ತಲ್ವ ರಾತ್ರಿಯೆಲ್ಲ ನಾವು ನೆನೆ ಇಟ್ಟಾಗ, ಅದಕ್ಕಾಗಿ ದೊಡ್ಡ ಬೋಗುಣಿಗೆ ನೀವು ಹಾಕ್ಕೋಬೇಕು. ಎರಡನೇ ಒಬ್ಬಿ ಹಾಕ್ಕೊಂಡಾದ್ಮೇಲೆ ಇದು ಮೂರನೇ ಒಬ್ಬಿಗೆ ನಾನು ನೆನೆಸಿಟ್ಕೊಂಡಿದ್ದೀನಲ್ಲ ಅವಲಕ್ಕಿಯನ್ನು ಹಾಕ್ಕೊಂಡು ನೈಸಾಗಿ ನಾವು ರುಬ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ರುಬ್ಕೊಂಡಿದ್ದೀನಿ. ಅದನ್ನು ಸಹ ನಾನು ಇವಾಗ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟಿಗೆ ಹಾಕ್ಕೊಂಡ್ಮೇಲೆ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಡೈರೆಕ್ಷನಲ್ಲಿ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡು ರಾತ್ರಿ ಎಲ್ಲ ನಾವು ಇದನ್ನು ನೆನೆಯಲು ಬಿಡಬೇಕು. ಒಂದು ಮುಚ್ಚಳ ಮುಚ್ಚಿಟ್ಕೊಳ್ಬೇಕು. ಮರುದಿನ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಹಿಟ್ಟು ಎಷ್ಟು ಚೆನ್ನಾಗಿ ಹೊದಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಎಷ್ಟು ಫ್ಲಫಿಯಾಗಿ ಏರೆಲ್ಲ ಫಾರ್ಮೇಟ್ ಆಗಿದೆ ಅಂತ. ಅದಕ್ಕಾಗಿ ನಾವು ದೊಡ್ಡ ಬೋಗಣಿಯನ್ನೇ ಯೂಸ್ ಮಾಡ್ಕೋಬೇಕಾಗುತ್ತೆ ಇಡ್ಲಿ ಬ್ಯಾಟರ್ಗೆ, ದೋಸೆ ಬ್ಯಾಟರ್ಗೆ.
ಇದನ್ನು ಒಂದೇ ಡೈರೆಕ್ಷನಲ್ಲಿ ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡ್ಕೊಂಡು ಆದ ನಂತರ ಫ್ರೆಂಡ್ಸ್, ನಾವು ದೋಸೆ ಹಾಕಲಿಕ್ಕೆ ಎಷ್ಟು ಬೇಕೋ ಹಿಟ್ಟು ಅಷ್ಟು ಮಾತ್ರ ನಾವು ಒಂದು ಬೇರೆ ಬೌಲ್ಗೆ ಹಾಕೋಬೇಕು. ಯಾಕಂದರೆ ನಾವು ಅದಕ್ಕೆ ಉಪ್ಪನ್ನು ಸೇರಿಸ್ಕೊಳೋದ್ರಿಂದ ಎಲ್ಲ ಹಿಟ್ಟಿಗೆ ಹಾಕೊಳಕ್ಕಾಗೋದಿಲ್ಲ. ಅದಕ್ಕಾಗಿ ನಾವು ಎಷ್ಟು ಯೂಸ್ ಮಾಡ್ತೀವಿ ಅಷ್ಟು ಹಿಟ್ಟನ್ನು ನಾವು ತೆಗೆದಿಟ್ಕೋಬೇಕು ಒಂದು ಬೇರೆ ಬೌಲಿಗೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಳಿದಿರೋ ಹಿಟ್ಟು ನೀವು ಫ್ರೀಝಲ್ಲಿ ಇಟ್ಕೊಂಡು ಯಾವಾಗ ಬೇಕಾವಾಗ ನೀವು ಟಿಫನ್ಗೆ ಹಾಕೋಬೋದು. ಇವಾಗ ನಾನು ಒಂದು ಹಂಚನ್ನು ಒಲೆ ಮೇಲೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಹಂಚು ಚೆನ್ನಾಗಿ ಕಾಯಬೇಕು. ಕಾದ ನಂತರ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಾದಮೇಲೆ ಇದಕ್ಕೆ ಎಣ್ಣೆಯನ್ನು ಹಾಕ್ಕೊಂಡು ಉಳ್ಳಾಗಡ್ಡೆಯಿಂದ ನಾನು ಚೆನ್ನಾಗಿ ಸವರ್ತಾ ಇದ್ದೀನಿ ಹಂಚನ್ನೆಲ್ಲ. ನಾನ್ ಸ್ಟಿಕ್ ಆದರೆ ಈ ಪ್ರೊಸೀಜರ್ ಏನು ಬೇಕಾಗೋದಿಲ್ಲ. ನಾನು ಕಬ್ಬಣ ಹಂಚಿರೋದ್ರಿಂದ ನಾನು ಉಳ್ಳಾಗಡ್ಡೆನ ಹಾ ಸವರ್ಕೊಂಡಾದ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಒಂದು ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೋಬೇಕು. ಇವಾಗ ಹಿಟ್ಟನ್ನು ಚೆನ್ನಾಗಿ ಕಲಸಿ ಹಂಚಿನ ಮೇಲೆ ಹಾಕೋಬೇಕು. ನೀವು ಎಷ್ಟು ತೆಳ್ಳಗಾದರೂ ಮಾಡ್ಕೋಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರುತ್ತೆ ಗರಿಗರಿಯಾಗಿ ಕ್ರಿಸ್ಪಿಯಾಗಿ. ನೋಡ್ತಾ ಇದ್ದೀರಲ್ಲ, ಇದನ್ನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊತ ಹೋಗಬೇಕು. ಹಿಟ್ಟು ಸ್ವಲ್ಪ ಮೇಲ್ಗಡೆ ಬೆಂದಿದೆ ಅಂತ ಗೊತ್ತಾದ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕೋಬೇಕು. ಎಣ್ಣೆ ಹಾಕ್ಕೊಂಡಾದ ನಂತರ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಕೆಂಪಗಾಗಬೇಕು. ಆವಾಗ ನಾವು ಇದನ್ನು ತಿರುಗಿಸಿ ಹಾಕೋಬೇಕಾಗುತ್ತೆ. ತಿರುಗಿಸಿ ಹಾಕೊಂಡ್ಮೇಲೆ ಒಂದು ಸೆಕೆಂಡ್ ಅಥವಾ ಎರಡು ಮೂರು ಸೆಕೆಂಡ್ ಬಿಟ್ಕೊಂಡ್ರೆ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗೇ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಗರಿ ಗರಿಯಾಗಿ ಶೈನಿಯಾಗಿ ಬಂದಿದೆ ಅಂತ ದೋಸೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಈ ಮೆಥಡಲ್ಲಿ ತುಂಬ ಚೆನ್ನಾಗಿ ಬರ್ತವೆ ದೋಸೆಗಳು. ಮತ್ತು ನಾನು ಅದೇ ರೀತಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಉಳ್ಳಾಗಡ್ಡೆನ ಸವರ್ಕೊಂಡಾದ ಮೇಲೆ ನೀರನ್ನು ಚಿಮುಕಿಸ್ಕೊಂಡು ಒಂದು ಬಟ್ಟೆಯಿಂದ ಅಥವಾ ಟಿಶ್ಯೂ ಪೇಪರಿಂದ ಹಂಚನ್ನೆಲ್ಲ ನಾವು ಒರೆಸ್ಕೋಬೇಕು ನೀಟಾಗಿ. ನೀವು ನಾನ್ ಸ್ಟಿಕ್ ಮೇಲೆ ಮಾಡೋದು ಮಾಡಿದರೆ ಈ ಥರ ಪ್ರೊಸೀಜರ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇವಾಗ ಒಂದು ಅಥವಾ ಒಂದು ಒಂದೂವರೆ ಸ್ಪೂನ್ ನಾನು ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹಂಚು ಸೈಜ್ ನೋಡ್ಕೊಂಡು ನೀವು ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಹಿಟ್ಟು ಬೆಂದ ನಂತರ ಇದಕ್ಕೆ ನಾನು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೂರು ನಿಮಿಷ ಆದಮೇಲೆ ಚೆನ್ನಾಗಿ ಕೆಂಪಗಾಗಬೇಕು. ಆವಾಗ ಮಾತ್ರ ಇದನ್ನು ನಾವು ತೆಕ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ, ಕಲರ್ಫುಲ್ಲಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆಲೂಗಡ್ಡೆ ಮತ್ತು ಕೊಬ್ಬರಿ ಚಟ್ನಿಯೊಂದಿಗೆ ಸರ್ವ್ ಮಾಡಿ, ತುಂಬ ರುಚಿಯಾಗಿರುತ್ತೆ. Thank you for watching.